ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ(ರಿ). ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ, 2ನೇ ಕ್ರಾಸ್, ಕೆ. ಆರ್. ಬಡಾವಣೆ, ತುಮಕೂರು. ಎಂ. ಗೋಪಿ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರು ಇವರ ನೇತೃತ್ವದಲ್ಲಿ ದಿನಾಂಕ ಜೂನ್ 12, 2025 ಗುರುವಾರ ಬೆಳಗ್ಗೆ 11 ಗಂಟೆಗೆ ರಾಜ್ಯ ಗೌರವಾಧ್ಯಕ್ಷರಾದ ಶಿವಣ್ಣ ಸರ್ ರವರ 59ನೇ ವರ್ಷದ ಹುಟ್ಟುಹಬ್ಬವನ್ನು ಚಾಮುಂಡೇಶ್ವರಿ ರಸ್ತೆಯಲ್ಲಿರುವ ನಮ್ಮ ಕಚೇರಿಯಲ್ಲಿ ಆಚರಿಸಲಾಯಿತು. ಶಿವಣ್ಣ ಸರ್ ಶಾಲಾ ಮಕ್ಕಳಿಗೆ ಉಚಿತ ಸ್ಕೂಲ್ ಬ್ಯಾಗ್ ಮತ್ತು ಪುಸ್ತಕಗಳನ್ನು ವಿತರಿಸಿದರು. ಮತ್ತು ನಗರ ಕಮಿಟಿಗೆ ನೂತನ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಲಾಯಿತು. ಕೆಂಪಣ್ಣ ತುಮಕೂರು ನಗರ ಉಪಾಧ್ಯಕ್ಷರಾಗಿ ಮತ್ತು ಬಸವಕುಮಾರ್ ಟಿ. ಎಸ್ ತುಮಕೂರು ನಗರ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜಣ್ಣ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಸಿದ್ದು ಗೋಬಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಅದಿಲ್ ಭಾಷಾ ರಾಜ್ಯ ಉಪಾಧ್ಯಕ್ಷರು. ವಿಜಯ್ ಕುಮಾರ್ ಬುಳ್ಳಾ ರಾಜ್ಯ ಉಪಾಧ್ಯಕ್ಷರು. ರಮ್ಯಶ್ರೀ ಜಿ ರಾಜ್ಯ ಉಪಾಧ್ಯಕ್ಷರು (ಮಹಿಳಾ ಘಟಕ) ಅನಿತಾ ರಾಜ್ಯ ಉಪಾಧ್ಯಕ್ಷರು. ರಾಜು ತುಮಕೂರು. ತುಮಕೂರು ಜಿಲ್ಲೆ ಅಧ್ಯಕ್ಷರು. ಆನಂದ್ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ. ನಜರುದ್ದೀನ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ. ಭವ್ಯ ತುಮಕೂರು ಜಿಲ್ಲೆ ಉಪಾಧ್ಯಕ್ಷರು (ಮಹಿಳಾ ಘಟಕ) ಪ್ರೇಮ ತುಮಕೂರು ಜಿಲ್ಲೆ ಸಂಘಟನಾ ಕಾರ್ಯದರ್ಶಿ.
ರಸ್ತೆ, 2ನೇ ಕ್ರಾಸ್, ಕೆಆರ್ ಬಡಾವಣೆ, ತುಮಕೂರು.
ರಾಮಾಂಜನೇಯ ನಗರ ಅಧ್ಯಕ್ಷರು.
ಇವತ್ತು ಗುರುವಾರ, ಶುಭ ದಿವಸ.
ಗಂಗಾಧರ್ ನಗರ ಉಪಾಧ್ಯಕ್ಷರು.
ಶುಭ ದಿವಸದಂದು ರಾಯರ ಪೂಜೆಯ ದಿವಸ, ಒಳ್ಳೆ ದಿವಸ.
ವಸಂತಮ್ಮ ಗುಬ್ಬಿ ತಾಲೂಕು ಅಧ್ಯಕ್ಷರು. ಗಿರಿಜಮ್ಮ ಗುಬ್ಬಿ ತಾಲೂಕು ಉಪಾಧ್ಯಕ್ಷರು ಭಾಗವಹಿಸಿದ್ದರು.
ನಾವು ನಮ್ಮ ಹಿಂದೂಗಳು ಗುರುವಾರ ಬಂತು ಅಂದ್ರೆ ರಾಯರನ್ನ ಸತತವಾಗಿ ಎಲ್ಲರೂ ಸಹ ಪೂಜೆ ಮಾಡ್ತಾರೆ. ಈ ಶುಭ ದಿವಸದಂದು ರಮ್ಯಾನವರು ವೆಡ್ಡಿಂಗ್ ಆನಿವರ್ಸರಿ 9 ವರ್ಷಗಳ ಕಾಲ ಮುಗಿಸಿ 10ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೂ ಸಹ ಭಗವಂತ ಆಯಸ್ಸು ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಎಂದು ಆ ಭಗವಂತನ ದಿವ್ಯ ಚರಣಾರವಿಂದಗಳಲ್ಲಿ ನನ್ನ ಕಳಕಳಿಯಿಂದ ಪ್ರಾರ್ಥಿಸ್ತಾ ಇದ್ದೇನೆ. ಅವತ್ತು ಕರ್ಕೊಂಬಂದಿರೋ ತಲೆ ತುಂಬ ಯಾಕೆ ಹೋಗ್ತಿದ್ದೆ ಈಗ 9 ವರ್ಷ ಸಂಸಾರ ಅಲ್ಲೇ. ಹಂಗಾರೆ ಮಗಂಗೆ ಎಷ್ಟು ವರ್ಷ ರಮ್ಯಾ? ಶುಭ ದಿವಸ. ಅನಿತಾರವ್ರಿಗೆ ಮಹಿಳಾ ಘಟಕದಿಂದ ರಾಜ್ಯ ಉಪಾಧ್ಯಕ್ಷರಾಗಿ ನಾವು ನಮ್ಮ ಕಮಿಟಿ ಆಯ್ಕೆ ಮಾಡಿದೆ. ಇದು ಎರಡನೇ ಬಾರಿ ಆಯ್ಕೆ ಮಾಡ್ತಾ ಇರೋದು.
ID card.
ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಅವರಿಗೂ ಸಹ ಪದವಿಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಕೆಂಪಣ್ಣವರು ಮಾಜಿ ಉಪಾಧ್ಯಕ್ಷರಾಗಿದ್ರು. ಅವರಿಗೆ ಯಾಕೋ ಸ್ವಲ್ಪ ಒತ್ತಡ ಇರೋದ್ರಿಂದ ಅವ್ರು ಇವಾಗ ನಾನು ನಗರಕ್ಕೆ ಉಪಾಧ್ಯಕ್ಷನಾಗಿರ್ತೀನಿ ಅಂತ ಅವ್ರು ನಮ್ಮನ್ನು ಕೇಳ್ಕೊಂತ ಇದ್ದಾರೆ. ಯಾಕೆಂದ್ರೆ ನಾವು ಅವ್ರ ಹಳಬ್ರನ್ನ ನಮ್ಮ ಪೊಸಿಷನ್ಗೆ ಇಟ್ಕೊಬೇಕು ಅಂದಿಲ್ಲ, ಅವ್ರ ಒತ್ತಡ ಜಾಸ್ತಿ ಇರೋದ್ರಿಂದ ನಗರಕ್ಕೆ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಇದು ಮಾಡ್ತಾ ಇದ್ದೀವಿ. ಅವರನ್ನು ಸಹ ನಮ್ಮ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಇನ್ನು ಅವರಿಗೂ ಸಹ ಪದವಿಯನ್ನು ಕೊಡ್ತಾ ಇದ್ದೀವಿ. ಈಗ ಈ ಶುಭ ವೇಳೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಗೋಪಣ್ಣನವರ ಎರಡು ಹಿತನುಡಿ ನುಡಿದು ಅವರಿಬ್ಬರು.